ಏನಿಲ್ಲ, ಇವತ್ತು PLD ಬ್ಯಾಂಕಿನ ಚುನಾವಣೆ ಕಳೆದ 10 ವರ್ಷದಿಂದ ನಮ್ಮೆಲ್ಲರ ಒಂದು ಅಧೀನದಲ್ಲಿದೆ. ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸವನ್ನು ನಮ್ಮ ಎಲ್ಲ ಅಧ್ಯಕ್ಷರುಗಳು ಕೂಡ, ನಾಗೇಶ್ರವರಿಂದ ಪ್ರಾರಂಭ ಆಗಿ ಮೊನ್ನೆ ಪ್ರಸಾದ್ರವ್ರಿಗೂ ಕೂಡ ಅಧ್ಯಕ್ಷರುಗಳಾಗಿ ಅತ್ಯಂತ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ, ರೈತ ಪರವಾದಂಥ ಧೋರಣೆಯಿಂದ ಆಡಳಿತವನ್ನು ನಡೆಸಿದ್ದಾರೆ. ಹಾಗಾಗಿ ನನಗೆ 100ಕ್ಕೆ 100 ವಿಶ್ವಾಸ ಇದೆ. ಏನು ಹಿಂದೆ ಬ್ಯಾಂಕ್ ಅಂತಂದರೆ ಒಂದೇ ಮನೆಯ ಆಸ್ತಿ, ಒಬ್ಬರದೇ ಆಸ್ತಿ ಅನ್ನುವಂಥ ರೀತಿಯಲ್ಲಿ ವ್ಯವಹರಿಸಿದಂಥ ಒಂದು ಹಿನ್ನೆಲೆ ಏನಿತ್ತು, ಇತಿಹಾಸ ಏನಿತ್ತು, ಅದು ಹೋಗಿ ರೈತ ಪರವಾಗಿರ್ತಕ್ಕಂಥ ರೈತರ ಬ್ಯಾಂಕ್ ಅಂತ ಆಗಿದೆ ಇವತ್ತು PLD bank. ಹಾಗಾಗಿ ರೈತರು 100ಕ್ಕೆ 100 ನಮ್ಮ NDA ಅಭ್ಯರ್ಥಿಗಳು ಏನಿದ್ದಾರೆ ಇವತ್ತು, ಭಾರತೀಯ ಜನತಾ ಪಕ್ಷ, ಜಾತ್ಯತೀತ ಜನತಾದಳ, ಇವೆರಡೂ ಪಕ್ಷಗಳು ನಾವು ಮೈತ್ರಿ ಮಾಡ್ಕೊಂಡು ಇದು ಮೊದಲನೇ ಸಲ ನಾವು NDA ಮೈತ್ರಿಕೂಟದಿಂದ ನಾವು ಸ್ಪರ್ಧೆ ಮಾಡಿದ್ದೇವೆ. ಈಗಾಗಲೇ 4 ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವ್ರ ವಿರುದ್ಧ ಕ್ಯಾಂಡಿಡೇಟೇ ನಿಲ್ಸೋಕ್ಕಾಗಿಲ್ಲ. ಒಂದು ಅತ್ಯಂತ ಮೋಸದಿಂದ ಒಂದು ಗೆಲ್ಲುವಂಥ ಕೆಲಸ ಮಾಡಿದ್ದಾರೆ, ಅದು ತಮಗೆ ಗೊತ್ತಿದೆ. ಏನು ಸ್ಪರ್ಧೆ ಮಾಡಲಿಕ್ಕೆ ಯೋಗ್ಯತೆ ಇಲ್ದಿರ ನಮ್ಮ ಅಭ್ಯರ್ಥಿಯನ್ನು ರಾತ್ರೋರಾತ್ರಿ ಹೋಗಿ ಅವರಿಗೆಲ್ಲ ಆಸೆ ಆಮಿಷಗಳು ಎಲ್ಲ ಮಾಡಿ ಪಾಪ ಕರ್ಕೊಂಡೋಗಿದ್ದಾರೆ. ಅವ್ರ ಮಕ್ಕಳಿಗೆ ಅವ್ರ ಹೆಸರಿಡೋಕ್ಕಾಗಿಲ್ಲ, ಅವ್ರ ಸ್ವಂತ ಮಕ್ಕಳನ್ನು ಅವ್ರು ಬೆಳೆಸ್ಲಿಕ್ಕಾಗಲಿಲ್ಲ. ಎಲ್ಲಿ ಬೆಳೆದಿದ್ದಾರೆ ಅಂಥವ್ರನ್ನ ಕರ್ಕೊಂಡೋಗಿ ಜೊತೆಯಲ್ಲಿ ಇಟ್ಕೊಂಡು ಅವ್ರ ಹೆಸರು ಹೇಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆಗಲಿ, ಏನು ತೊಂದರೆ ಇಲ್ಲ. ಇವೆಲ್ಲವೂ ಕೂಡ ನಾನು ರಾಜಕಾರಣದಿಂದ ಬಂದಾಗಿಂದ ಕೂಡ ಯಾರು ಬೆನ್ನಲ್ಲಾಗ್ತಾರೆ, ಯಾರು ಸ್ವಹಿತಾಶತ್ರುಗಳು ಯಾರು, ಇವೆಲ್ಲವನ್ನು ಕೂಡ ಎದುರಿಸ್ಕೊಂಡು ಬಂದಿದ್ದು, ಮುಂದೇನೂ ಎದುರಿಸುವಂಥದ್ದು ಇದೆ, ಎದುರಿಸ್ತೇವೆ. ಎಲ್ಲಿ ತನಕ ನಮ್ಮಲ್ಲಿ ನಿಜಾಯಿತಿ ಇದೆ, ಎಲ್ಲಿನ ತನಕ ನಮ್ಮ ರೈತರ ಪರ, ಜನರ ಪರ, ಸಾಮಾನ್ಯ ಜನರ, ಈ ಕ್ಷೇತ್ರದ, ಈ ಜಿಲ್ಲೆಯ ಅಭಿವೃದ್ಧಿಯನ್ನು ದೃಷ್ಟಿಯಲ್ಲಿ ಏನಿಟ್ಕೊಂಡಿದ್ದೇನೆ, ಅದಕ್ಕೆ ಆ ಭಗವಂತ ಯಾವಾಗಲೂ ಕೂಡ ಆಶೀರ್ವಾದ ಮಾಡ್ತಾರೆ. ಇಂಥವರು ಅನೇಕರು ಕಪಟ ರಾಜಕಾರಣಿಗಳು, ಸುಳ್ಳು ಹೇಳುವಂಥದ್ದು, ಮೋಸ ಮಾಡುವಂಥದ್ದು, ಜನರನ್ನ ದಾರಿ ತಪ್ಪಿಸುವಂಥ ಕೆಲಸ, ಸ್ವಹಿತಾಸಕ್ತಿಗೆ ರಾಜಕಾರಣಕ್ಕೆ ಬರುವಂಥವ್ರು ಯಾವುದೇ ಫ್ಯಾಷನ್ನಿಂದ ಬಂದಿಲ್ಲ, ಯಾವುದೇ ಬದ್ಧತೆಯಿಂದ ಬರೋದಿಲ್ಲ, ಇವರು ಫ್ಯಾಷನ್ಗೆ ಬರ್ತಾರೆ. ಹಾಗೆ ಭಗವಂತ ನೋಡ್ಕೊಳ್ತಾನೆ. ನನ್ನ ನಿಜಾಯಿತಿಯಲ್ಲಿ ಜನರು ತೀರ್ಮಾನ ಮಾಡ್ತಾರೆ. ಅವರು ಆ ಥರ ನಾವು ಕಲಿಬೇಕಾಗಿಲ್ಲ. ಏನು ಮಾಜಿ ಶಾಸಕರು ಬಚ್ಚೇಗೌಡರು ಅವ್ರ ಕಾರ್ಯವೈಖರಿ ಹೇಗಿದೆ ಅಂತ ನೋಡಿದರೆ ಅದು ಬ್ಯಾಂಕ್ ರೀತಿಯಲ್ಲಿತ್ತ ಹೋಗಲಿ ಕಟ್ಟಡ, ಒಂದು puncture shop, cycle puncture shop ಇದೆಯಲ್ಲ, ಅದಾದರೂ ಸ್ವಲ್ಪ ಚೆನ್ನಾಗಿರುತ್ತೆ. ಆ ರೀತಿಯ ಶಿಥಿಲ ಆಗಿತ್ತು ಕಟ್ಟಡ. ಆ ಸೈಟ್ ಕೂಡ ಸ್ವಂತ ಮಾಡ್ಕೊಳ್ಳಿಲ್ಲ. ನಾಗೇಶ್ರವ್ರು ಬಂದ ಮೇಲೆ, ನಮ್ಮ ಸರ್ಕಾರ ಇದ್ದ ಮೇಲೆ ಅದು ಇಡೀ ಸುಮಾರು 20-30 ಗುಂಟೆನ ಎಷ್ಟು?
14 ಗುಂಟೆ, 14 ಪ್ಲಸ್ 70 70, 16 ಗುಂಟೆ ಟೋಟಲ್.
ಹಾಂ, ಸುಮಾರು 20 ಗುಂಟೆ ಅಷ್ಟು ಅದನ್ನು ನಾವು ಕಂದಾಯ ಇಲಾಖೆ ಮತ್ತು ಕ್ಯಾಬಿನೆಟಲ್ಲಿ ತಂದು ಅದನ್ನು ಪಾಸ್ ಮಾಡಿಕೊಟ್ಟು ಅಷ್ಟು ಬೃಹತ್ತಾಗಿರ್ತಕ್ಕಂಥ ಒಂದು ಸಮುಚ್ಚಯ ಇವತ್ತು ಕಟ್ಟಿದ್ದಾರೆ.
ಹೌದು,
ರೈತರ ಭವನ ಅಂತ ಇಟ್ಟಿದ್ದಾರೆ. ಇಡೀ ರಾಜ್ಯದಲ್ಲೇ PLD ಬ್ಯಾಂಕ್ಗಳಲ್ಲಿ chikkaballapura ಟಾಪ್ 5 ಅಲ್ಲಿದೆ, ಟಾಪ್ 5 ಅಲ್ಲಿದೆ.
ಐದನೇ ಸ್ಥಾನ, ಐದನೇ ಸ್ಥಾನ.
ಹಾಗಾಗಿ ಯಾವಾಗ ಲಾಭ ಬರುತ್ತೆ ರೈತರಿಗೆ ಬೋನಸ್ ಕೊಡುವಂಥದ್ದು ಅದು ಅವ್ರ ಕರ್ತವ್ಯ.
40 ವರ್ಷದಿಂದ ಕೊಟ್ಟಿಲ್ಲ, ಡಿವಿಡೆಂಡ್ ಕೊಟ್ಟಿದ್ದೀವಿ.
ಸಾಲ ಇದ್ದ ಮಾತ್ರಕ್ಕೆ ಬೋನಸ್ ಕೊಡಬಾರ್ದು ಅಂತೇನಿಲ್ಲ. ಏನಿವ್ರು ಭಾಳ ಆರ್ಥಿಕ ತಜ್ಞರು. ಮತ್ತು ಹಾಗಾದರೆ ಇವತ್ತು ಕಾಂಗ್ರೆಸ್ ಸರ್ಕಾರ 8 ಲಕ್ಷ ಕೋಟಿ ಸಾಲ ಮಾಡಿ ಗ್ಯಾರಂಟಿ ಯಾಕೆ ಕೊಡ್ತಾ ಇದ್ದಾರೆ? ಫ್ರೀ ಯಾಕೆ ಕೊಡ್ತಾ ಇದ್ದಾರೆ? ಸ್ವಲ್ಪ ಫೈನಾನ್ಸಸ್ ಬಗ್ಗೆ ಸ್ವಲ್ಪ ಓದ್ಕೊಳಕ್ಕೆ ಹೇಳಿ. ಆರ್ಥಿಕ ಶಿಸ್ತನ್ನು ಮೀರಿಲ್ಲ, ಆರ್ಥಿಕ ಅಶಿಸ್ತು ಇಲ್ಲಿಲ್ಲ. ಬ್ಯಾಂಕ್ನಲ್ಲಿ ಲಾಭ ಬಂದಿದೆ, ಸರಿಯಾಗಿ EMIನ ಕಟ್ತಾ ಇದ್ದಾರೆ. EMIನ ಕಟ್ಟು ಸಾಲವನ್ನು ಮರುಪಾವತಿಯನ್ನು ಮಾಡಿ ಅದರ ಹೊರತಾಗಿ ಬರ್ತಕ್ಕಂಥ ಲಾಭದಲ್ಲಿ ಇವತ್ತು ನಮ್ಮ ರೈತರಿಗೆ ಬೋನಸ್ಸನ್ನು ನ್ಯಾಯಯುತವಾಗಿ ಕೊಟ್ಟಿದ್ದಾರೆ. ಅದನ್ನು ತಾರೀಫ್ ಮಾಡೋದು ಬಿಟ್ಟು ಅದರಲ್ಲಿ ನೀವು ಮೊಸರಲ್ಲಿ ಕಲ್ಲು ಹುಡ್ಕುವಂಥ ಕೆಲಸ ಮಾಡ್ತೀರಲ್ಲ, ಜೀವನ ಎಲ್ಲ ಹಿಂಗೆ ಆಯ್ತು. ಮೊಸರಲ್ಲಿ ಕಲ್ಲು ಹುಡ್ಕುವಂಥದ್ದೇ ನಿಮ್ದು.